ನಮಗೆ ಕನ್ನಡ ನಮ್ಮ ಇಂಡಿಪೆಂಡೆಂಟ್ ಆಫೀಸ್ ಇದು. ಬೆಳಗಾಂ ಆಫೀಸಿಗೆ ನಮಗೆ ಕನೆಕ್ಷನ್ ಇಲ್ಲ. ಒಂದು ಆಫೀಸ್ ಇದೆ.
ಹೌದು.
ರಾಮದುರ್ಗ್ ಇದೆ. ಐದು ಆಫೀಸಿಗೆ ಸೆಪರೇಟ್ ಸೆಪರೇಟ್ ಆಫೀಸ್ ಇದು.
ಬಟ್ ನಿಮಗೆ ಜಿಲ್ಲೆ
ಬಟ್
ಬೆಳಗಾಂ RTO ಆಫೀಸಿಗೆ ಸಂಬಂಧ ಇಲ್ಲ ನಮ್ಗೆ.
ಹಂಗಿದ್ರೆ ಸರ್, ಬೆಳಗಾವಿ ಡಿಸ್ಟ್ರಿಕ್ಟ್ ಆಫೀಸ್ ತಮಗೆ ಕನ್ಸರ್ನ್ ಆಗ್ತಿತ್ತೋ ಇಲ್ಲೋ?
ಇಲ್ವೋ?
ಬೆಳಗಾಂ ಇಂಡಿಪೆಂಡೆಂಟ್ ಆಫೀಸ್ ರೀ, ನಮಗೆ ಸಂಬಂಧ ಇಲ್ಲ.
ನಿಮ್ಗೆ ಸಂಬಂಧ ಇಲ್ಲ.
ಬೆಳಗಾಂ ಜಿಲ್ಲೆಗೆ ನಮಗೆ ಬೆಂಗಳೂರಿಂದ ಆಗೋದು.
ನಿಮ್ಮಲ್ಲಿ AC ಸಂಬಂಧ ಇಲ್ಲ. ಸೂಪರ್ಟೆಂಟ್ ಅಂದ್ರೆ ಬೆಳಗಾವಿ ಡಿಸ್ಟ್ರಿಕ್ಟ್ ಏನೂ ಸಂಬಂಧ ಇಲ್ಲ ನಿಮ್ಗೆ ಇಲ್ಲಿ.
ಆಫೀಸ್ ಇದು ಚಿಕ್ಕೋಡಿ, ಬೆಳಗಾಂ ಡಿಸ್ಟ್ರಿಕ್ಟ್ ಸಂಬಂಧ ಇಲ್ಲ ಇದು. ಬೆಳಗಾಂ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ಇಂಡಿಪೆಂಡೆಂಟ್ RTO office ಇರೋದು ಚಿಕ್ಕೋಡಿ.
ತಮ್ಮದು ಯಾವ ಡಿವಿಷನ್ ಬರುತ್ತೆ ರೀ?
ಅದೇ ಧಾರವಾಡ ಡಿವಿಷನ್ ಬರೋದು.
ಧಾರವಾಡ ಏನು ನಿಮ್ಗೆ ಡೈರೆಕ್ಟ್ ಧಾರವಾಡದ ಆಪರೇಟಿಂಗ್ ಆಗ್ತೈತೆ ರೀ. ಬೆಳಗಾವಿ ನಿಮ್ಗೆ ಸಂಬಂಧ ಬರೋದಿಲ್ಲ ಮೇಲೆ.
ಅಂದ್ರೆ ಬೆಳಗಾಂ, ಬಾಗಲಕೋಟ್, ಬಿಜಾಪುರ್ ಎಲ್ಲ ಅವರ ಡಿವಿಷನ್ ಬರ್ತದೆ ಜಾಯಿಂಟ್.
ಓಕೆ ಸರ್, ತಮ್ಮದು ಯಾವ ಡಿವಿಷನ್ ಬರುತ್ತೆ ರೀ?
ಅದೇ ಧಾರವಾಡ ಡಿವಿಷನ್ ಬರೋದು.
ಧಾರವಾಡ ಏನು ನಿಮ್ಗೆ ಡೈರೆಕ್ಟ್ ಧಾರವಾಡದ ಆಪರೇಟಿಂಗ್ ಆಗ್ತೈತೆ ರೀ.
Independent office.
Sir, independent office. ಈಗ ತಾವು ಇನ್ಸ್ಪೆಕ್ಟರ ಅಥವಾ ತಾವು ಸೂಪರಿಂಟೆಂಡೆಂಟ ಅಥವಾ ತಾವು ಅಸಿಸ್ಟೆಂಟ್ ಕಮಿಷನರ?
ಏನು ಪೋಸ್ಟ್?
RTO ತಮ್ಮ ಹುದ್ದೆ ಏನ್ರಿ?
ಬೆಳಗಾವಿ ಸಂಬಂಧ ನಿಮ್ಗೆ ಯಾರು?
ನಾನು ಸೀನಿಯರ್ ಇನ್ಸ್ಪೆಕ್ಟರ್.
ಹಾಂ.
Senior inspector.